ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ರಾಹುವಿನ ರತ್ನ ನೋಡಿ, ರಾಹುವಿಗೆ ವಿಶೇಷವಾಗಿ ಹೇಳಿರ್ತಕ್ಕಂಥದ್ದು ಗೋಮೇಧಿಕ. ಗೋಮೇಧಿಕವನ್ನು ನಾವು ಧಾರಣೆ ಮಾಡಬೇಕು ರಾಹು ದೋಷ ಜಾಸ್ತಿ ಇದ್ದಾಗ. ರಾಹು ಯಾರ ಜಾತಕದಲ್ಲಿ ಉಪದ್ರವವನ್ನು ಕೊಡ್ತಾನೋ, ಯಾರಿಗೆ ಸಂಕಟವನ್ನು ಕೊಡ್ತಾನೋ ಅಂತಹ ವ್ಯಕ್ತಿಗಳು ಗೋಮೇಧಿಕವನ್ನು ಧಾರಣೆ ಮಾಡುವುದರಿಂದ, ಅಥವಾ ರಾಹು ದಶಾ ಕಾಲದಲ್ಲಿ ಗೋಮೇಧಿಕವನ್ನು ಧಾರಣೆ ಮಾಡುವುದರಿಂದ, ರಾಹು ಭುಕ್ತಿಯ ಕಾಲದಲ್ಲಿ ಗೋಮೇಧಿಕವನ್ನು ಧಾರಣೆ ಮಾಡುವುದರಿಂದ ಆರೋಗ್ಯ ಪ್ರಾಪ್ತಿ, ಚರ್ಮ ರೋಗ ನಿವಾರಣೆಯನ್ನು ಮಾಡ್ತಾನೆ, ನಾಡಿ ದೋಷವನ್ನು ಶುದ್ಧೀಕರಿಸ್ತಾನೆ. ಆದ್ದರಿಂದ ನಾವು ಗೋಮೇಧಿಕವನ್ನು ಧಾರಣೆ ಮಾಡುವಂತಹ ಸಂದರ್ಭದಲ್ಲಿ ಮಧ್ಯದ ಬೆರಳಿಗೆ ಧಾರಣೆ ಮಾಡಬೇಕಾಗಿರ್ತಕ್ಕಂತಹದ್ದು. ಈಗಾಗಲೇ ನೀವು ಶನಿಗೆ ಸಂಬಂಧಪಟ್ಟಾಗ ಧಾರಣೆ ಮಾಡಿರ್ತೀರಿ ಕೆಲವರು, ಅದರ ಜೊತೆಯಲ್ಲೇ ರಾಹುವಿನ ರತ್ನವನ್ನು ಹಾಕಿಕೊಂಡರೂ ದೋಷ ಇಲ್ಲ. ಒಟ್ಟಾರೆ ಮಧ್ಯದ ಬೆರಳಿಗೆ ರಾಹುವಿನ ರತ್ನವನ್ನು ಧಾರಣೆ ಮಾಡುವುದರಿಂದ, ಗೋಮೇಧಿಕವನ್ನು ಧಾರಣೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಆರೋಗ್ಯ ಪ್ರಾಪ್ತಿಯಾಗುವಂತಹ ಲಕ್ಷಣಗಳು. ಹೀಗಾಗಿ ಗಂಡು ಮಕ್ಕಳು ಬಲಗೈಗೂ ಹೆಣ್ಣು ಮಕ್ಕಳು ಎಡಗೈಯ ಮಧ್ಯದ ಬೆರಳಿಗೂ ಧಾರಣೆಯನ್ನು ಮಾಡುವುದರಿಂದ ನಿಮಗೆ ಆರೋಗ್ಯ ಪ್ರಾಪ್ತಿ. ಪೆಂಡೆಂಟ್ ಮಾಡಿ ಹಾಕಿಕೊಂಡ್ರೆ ಏನೂ ತೊಂದರೆ ಇಲ್ಲ, ಆದರೆ ಸರವನ್ನಾಗಿ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ, ಅದರಿಂದ ಅಪಾಯಗಳು ಜಾಸ್ತಿ ಇರ್ತದೆ. ಕೈಗೆ ನೀವು ಕಡಗದ ರೂಪದಲ್ಲಿ ಮಾಡ್ಕೊಳ್ಬೋದು ಅಥವಾ ಪೆಂಡೆಂಟ್ವಾಗಿ ಮಾಡ್ಕೊಳ್ಬೋದು, ಅದರಿಂದ ಅನುಕೂಲ ಉಂಟಾಗ್ತದೆ. ಇನ್ನು ಕೇತು ನೋಡಿ, ಕೇತು ಯಾರ ಜಾತಕದಲ್ಲಿ ದುರ್ಬಲನಾಗಿದ್ದಾನೋ ಅಂಥವರು ಪದ್ಮರಾಗವನ್ನು ಹಾಕಿಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಪದ್ಮರಾಗ ಅಂದರೆ ವೈಡೂರ್ಯ. ವೈಡೂರ್ಯವನ್ನು ಧಾರಣೆ ಮಾಡುವುದರಿಂದ ನಿಮಗೆ ಅನುಕೂಲ ಉಂಟಾಗ್ತದೆ. ಹಾಗಿದ್ದಾಗ ಯಾವ ಬೆರಳಿಗೆ ವೈಡೂರ್ಯವನ್ನು ಧಾರಣೆ ಮಾಡಬೇಕು ನೋಡಿ, ಈ ಬೆರಳಿಗೆ, ಮಧ್ಯದ ಬೆರಳಿಗೆ ವೈಡೂರ್ಯವನ್ನು ಸಹಿತವಾಗಿ ಹೇಳಿರ್ತಕ್ಕಂತಹದ್ದು. ಆದ್ದರಿಂದ ಮಧ್ಯದ ಬೆರಳಿಗೆ ವೈಡೂರ್ಯವನ್ನು ಧಾರಣೆ ಮಾಡುವುದರಿಂದ, ಗಂಡು ಮಕ್ಕಳು ಬಲಗೈಗೂ ಹೆಣ್ಣು ಮಕ್ಕಳು ಎಡಗೈಗೂ ಧಾರಣೆ ಮಾಡುವುದರಿಂದ ನಿಮಗೆ ಕೇತುವಿನಿಂದ ಬರತಕ್ಕಂತಹ ದೋಷಾದಿಗಳೆಲ್ಲವೂ ಪರಿಹಾರವಾಗ್ತದೆ. ಕೇತು ಮಾಂತ್ರಿಕ ಕಾರಕ, ಅರ್ಥಾತ್ ಮಂತ್ರವಾದ ಮಂತ್ರ ಮಾಟಾದಿಗಳಿಂದ ಬರತಕ್ಕಂತಹ ರೋಗಾದಿಗಳು ಅಥವಾ ದೃಷ್ಟಿದೋಷ, ಶಾಪದೋಷ ಇತ್ಯಾದಿಗಳಿಂದ ಬರತಕ್ಕಂತಹ ರೋಗ ಬಾಧೆಗಳನ್ನು ನಿಯಂತ್ರಿಸ್ತಾನೆ. ಆದ್ದರಿಂದ ನೀವು ಕೇತುವಿಗೆ ಸಂಬಂಧಪಟ್ಟಂತಹ ವೈಡೂರ್ಯವನ್ನು ಧಾರಣೆ ಮಾಡುವುದರಿಂದ ನಿಮಗೆ ಆರೋಗ್ಯ ಪ್ರಾಪ್ತಿಯಾಗ್ತದೆ, ಮಂತ್ರಮಾಟಾದಿಗಳ ಭಯ ನಿವಾರಣೆ ಆಗ್ತದೆ, ಸುಖ ಉಂಟಾಗ್ತದೆ. ಇದೆಲ್ಲವನ್ನು ನೀವು ಧಾರಣೆ ಮಾಡಿಕೊಳ್ಳುವುದರಿಂದ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಬರೋದಿಲ್ಲ. ಧಾರಣೆ ಮಾಡಿಕೊಳ್ಳಿ, ಅದರಿಂದ ಸಾಕಷ್ಟು ಪ್ರಯೋಜನವಾಗುವಂತಹ ಲಕ್ಷಣಗಳು. ಆತ್ಮೀಯರೇ, ಈಗಾಗಲೇ 9 ಗ್ರಹಗಳ ವಿಷಯವನ್ನು 3 ಸಂಚಿಕೆಯಲ್ಲಿ ನಾವು ತಿಳಿದುಕೊಂಡಿದ್ದಾಗಿದೆ. ಈ ರತ್ನಾದಿಗಳನ್ನು ಧಾರಣೆ ಮಾಡುವುದರಿಂದ ಆರೋಗ್ಯ ಪ್ರಾಪ್ತಿ, ಆಯುಷ್ಯ ವೃದ್ಧಿ ಜೊತೆಯಲ್ಲಿ ಯಶೋಪ್ರಾಪ್ತಿಯಾಗುವಂತಹ ಲಕ್ಷಣಗಳು ಮಾಡಿಕೊಳ್ಳಿ, ಅದರಿಂದ ಸಾಕಷ್ಟು ಪ್ರಯೋಜನ, ಅನುಕೂಲ.
ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಕೆಳಭಾಗದಲ್ಲಿ ನಮ್ಮ ನಂಬರ್ ಬರ್ತಾ ಇದೆ, ಬೇಕಾದರೂ ಉಪಯೋಗಿಸ್ಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ. ಶುಭವಸ್ತು.